ಸರ್ ನಮಸ್ಕಾರ.
ನಮಸ್ಕಾರ.
ಇದು ಚಾನಲ್ ಹೆಸರು Nimma AW.
ಹಾಂ ಹಾಂ
ಈಗ ನೆಕ್ಸ್ಟ್ ಬರೋ ಇದಕ್ಕೆ ಎಲೆಕ್ಷನಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಹಾಂ
BJPನ, JDS, Congress?
Sir, ಇತ್ತೀಚಿನ ಒಂದು ಕಳೆದ 5-10 ವರ್ಷದ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಮತ್ತು ಬೇರೆ ಬೇರೆ ದೇಶಗಳ ಜೊತೆ ನಮ್ಮ ಭಾರತ ದೇಶ ಹೊಂದಿರತಕ್ಕಂಥ ಸಂಬಂಧವನ್ನು ನಾವು ಒಂದು ಸರ್ತಿ ಯೋಚನೆ ಮಾಡಿದ್ರೆ, ಅವಲೋಕಿಸಿದ್ರೆ, ಭಾರತವನ್ನು ಮೋದಿಯವರು ಬೇರೆ ಬೇರೆ ದೇಶಗಳಲ್ಲಿ ಇಡೀ ಜಗತ್ತಿನಾದ್ಯಂತ ಒಂದು ಒಳ್ಳೆಯ ಉತ್ತಮ ಸ್ಥಿತಿಲಿ ತಂದಿದ್ದಾರೆ ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅವರು ತಗೊಳ್ತಕ್ಕಂಥ ನಿರ್ಧಾರಗಳು, ಬೇರೆ ಬೇರೆ ದೇಶದ ಅಧ್ಯಕ್ಷರುಗಳು ವಿದೇಶಗಳಲ್ಲಿ ಅವರು ಪ್ರವಾಸ, ಅದ್ರ ಜೊತೆಗೆ ನಮ್ಮ ಆರ್ಮಿಗೆ ಅಥವಾ ಆರ್ಥಿಕ ಪರಿಸ್ಥಿತಿಗೆ ಅನುಕೂಲವಾದ ರೀತಿ ಅವರು ಕಾರ್ಯಕ್ರಮಗಳನ್ನ ಹಮ್ಮಿಕೊತಾ ಇರೋದು ಇತ್ತೀಚೆಗೆ ಸ್ವಲ್ಪ ಯುವ ಜನತೆಯನ್ನು ಮತ್ತು ವಿದ್ಯಾರ್ಥಿಗಳನ್ನು ಸ್ವಲ್ಪ ಪ್ರಜ್ಞಾವಂತರನ್ನ ಆಕರ್ಷಿಸ್ತಾ ಇದೆ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಬಟ್ ಸಾಕಷ್ಟು ಒಳ್ಳೆ ಕೆಲಸ ಮಾಡಿರೋದನ್ನು ರಾಜಕೀಯವಾಗಿ ಬೇರೆ ಬೇರೆ ವಿರೋಧ ಪಕ್ಷಗಳು ವಿರೋಧಿಸ್ಬೋದು. ಬಟ್ ಯಾವುದೇ ಪಕ್ಷ ಆದರೂ ಒಳ್ಳೆ ಕೆಲಸಗಳು ಮಾಡಿದಾಗ, ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಕೆಲಸಗಳು ಮಾಡಿದಾಗ ನಾವು ಅದನ್ನು ಸ್ವೀಕಾರ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತಂದಾಗ ಅದು ದೇಶದ ಅಭಿವೃದ್ಧಿಗೆ ಮಾರಕ ಅಂತ ಹೇಳಬೇಕಾಗ್ತದೆ.
ಓಕೆ.
ಒಟ್ಟಾರೆಯಾಗಿ ಇತ್ತೀಚಿನ ಒಂದು 5-10 ವರ್ಷಗಳಲ್ಲಿ ಮೋದಿಯವರ ಸರ್ಕಾರ ಭಾರತದ ಒಂದು ಅಭಿವೃದ್ಧಿಗೆ ಪೂರಕವಾಗಿದೆ ಅಂತ ಹೇಳ್ಬೋದು.
ಹ್ಞೂ. Yes sir. ಹಾಂ ಹಾಂ ಓಕೆ ಸರ್. ಈಗ ಮೋದಿ ಅವರು ಅದೇ ಇಷ್ಟೊಂದು ಡೆವಲಪ್ಮೆಂಟ್ ತಂದವ್ರೆ, ಡಿಜಿಟಲ್ ವೈಸ್ ಆಗಲಿ, ಆರ್ಮಿಯಿಂದ ಆಗಲಿ, ನೆಕ್ಸ್ಟ್ ಈಗ ರಾಮ ಮಂದಿರ ಎಲ್ಲ ಉದ್ಘಾಟನೆ ಎಲ್ಲ ಆಗ್ತಿದೆ. ಇದೆಲ್ಲ ಇಷ್ಟೆಲ್ಲ ಮಾಡಿದ್ರು ನೆಗೆಟಿವ್ ಪಾಯಿಂಟ್ಸೇ ಜಾಸ್ತಿ ಬರುತ್ತಲ್ಲ ಸರ್ ಅದು?
ಸರ್, ಅದು ಸಹಜ.
ಓಕೆ ಸರ್.
ಯಾಕೆ ಅಂತಂದರೆ ನಾವು 100 ಕೆಲಸ ಒಳ್ಳೇದು ಮಾಡಿದ್ರೂ ಒಂದು ಕೆಲಸ ಅದು ಏನಾದರೂ ಕೆಟ್ಟದು ಅಂತ ಕಂಡು ಬಂದ್ರೂ ಕೂಡ ಅದು ಕೆಟ್ಟದೇ ಹೈಲೈಟ್ಸ್ ಆಗ್ತದೆ ಹೊರತು ಒಳ್ಳೆ ಕೆಲಸಗಳನ್ನ ಹೇಳೋಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸಹಜವಾಗಿ ವಿರೋಧ ಪಕ್ಷಗಳಿರೋದೇ ಆ ಕಾರಣಕ್ಕಾಗಿ.
ಹ್ಞೂ.
ಅವ್ರು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಇದು ಒಳ್ಳೇದು ಮಾಡಿದ್ದಾರೆ ಅಂತ ಯಾವತ್ತೂ ಯಾರೂ ಹೇಳೋಕ್ಕೆ ಹೋಗಲ್ಲ.
ಓಕೆ. ಹ್ಞೂ ಹ್ಞೂ.
ಅದನ್ನು ಕೆಟ್ಟದನ್ನು ಇಲ್ಲದೇ ಇದ್ದರೂ ಅದನ್ನು ಸುಳ್ಳು ಮುಖಾಂತರ ಅದನ್ನು ಸತ್ಯ ಮಾಡೋಕೆ ಕೊಡ್ತಾರೆ.
ಓಕೆ. ಹಾಂ.
ಹಾಗಾಗಿ ನಾವು 100 ಕೆಲಸಗಳಲ್ಲಿ ನಾವು ಎಷ್ಟು ಒಳ್ಳೆ ಕೆಲಸಗಳಾಗಿದೆ ಅದನ್ನ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ.
ಓಕೆ ಸರ್, ಈಗ ನಾವೊಂದು ರೈಟ್ ಕ್ಯಾಂಡಿಡೇಟ್ನ ನಾ ಎಲೆಕ್ಟ್ ಮಾಡಬೇಕು. ಈ ಪರ್ಸನ್ ಒಂದು ಒಳ್ಳೆ ಇದನ್ನು ತರ್ತಾರೆ ಅನ್ನೋದ ಒಂದು ಏನು ಹೇಳೋದು, ಒಂದು ಒಳ್ಳೆ ವಾತಾವರಣ ಇಲ್ಲ ಏನೋ ಒಂದು ಡೆವಲಪ್ಮೆಂಟ್ ತರ್ತಾರೆ ಅನ್ನೋದು ಇದನ್ನ ನಾನು ಹೇಗೆ ಜಡ್ಜ್ ಮಾಡೋಕ್ಕಾಗುತ್ತೆ ನಾವೊಂದು ವೋಟಿಂಗ್ ಅಂತ ಹೋಗುವಾಗ?
ನಾವು ವೋಟಿಂಗ್ ಅಂತ ಮಾಡುವಾಗ ನಾವು ಮೇನ್ ಆರ್ಥಿಕ ಅಭಿವೃದ್ಧಿ ತಗೋಬೇಕಾಗ್ತದೆ. ಜೊತೆಗೆ ಸಾಮಾನ್ಯ ಜನರಿಗೂ ಕೂಡ ಒಳ್ಳೆಯ ಕೆಲಸ ಕಾರ್ಯಗಳು ರೀಚ್ ಆಗೋ ರೀತಿಲಿ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕಾಯ್ತದೆ.
ಹ್ಞೂ
ಯಾಕಂದರೆ ಇವತ್ತು ಸಾಮಾನ್ಯ ಪ್ರಜೆಯ ಅವನ ಅಭಿವೃದ್ಧಿ ಮತ್ತು ಅವನ ಒಂದು ಶಾಂತಿ ನೆಮ್ಮದಿನೇ ಬಹಳ ಮುಖ್ಯವಾಗಿದೆ.
ಹ್ಞೂ ಹ್ಞೂ
ಯಾಕಂದರೆ ಇವತ್ತು ವಿದೇಶಗಳಲ್ಲಿ ಇವತ್ತು ಯುದ್ಧ ಅವು ಇವೆಲ್ಲ ನೋಡ್ತಾ ಇದ್ದೀವಿ, ಉಕ್ರೇನು ರಷ್ಯಾಲೆಲ್ಲ ನಡೀತಾ ಇರ್ತಕ್ಕಂಥದ್ದು. ಇದು ಹೋಲ್ಸ್ಕೊಂಡ್ರೆ ನಮ್ಮ ಭಾರತ ದೇಶದಲ್ಲಿ ಶಾಂತಿಯುತವಾಗಿ ಭಾಳ ಒಂದು ಅಭಿವೃದ್ಧಿ ಪೂರಕವಾಗಿದೆ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ.
ಓಕೆ ಸರ್, ಈಗ ನಾನು ಒಂದು ರೈಟ್ ಕ್ಯಾಂಡಿಡೇಟಿಗೆ ವೋಟ್ ಮಾಡೋಕ್ಕೆ ಅಂತ ಒಂದು ಅಡ್ವೈಸ್ ಕೊಡೋದಾದ್ರೆ?
ಮಾಡ್ಬೋದು ಸರ್. ನಮ್ಮ ಯಾರೇ ನಮ್ಮ ಅಭ್ಯರ್ಥಿಗಳಾದರೂ ಕೂಡ ನಾವು ಒಳ್ಳೆಯ ಉತ್ತಮ ವ್ಯಕ್ತಿಗಳನ್ನ ನಾವು ಆರಿಸ್ಬೇಕಾಗ್ತದೆ.
ಹಾಂ.
ಯಾಕೆ ಅಂತಂದರೆ ಎಲ್ಲರೂ ಜನಪ್ರತಿನಿಧಿಗಳೇ, ಆದರೆ ಅದರಲ್ಲಿ ನಮ್ಮ ದೇಶದ ಅಭಿವೃದ್ಧಿಗೆ ಪೂರಕವಾಗಿ, ಪ್ರಾಮಾಣಿಕವಾಗಿ, ಸಾಮಾನ್ಯ ಜನತೆಗೆ ಅನುಕೂಲವಾದ ರೀತಿಯಲ್ಲಿ ಯಾರೋ ಸಮಾಜ ಸೇವೆ ಅಂತ ತಿಳ್ಕೊಂಡು ಕೆಲಸಗಳನ್ನ ಮಾಡ್ತಾರೋ ಅಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ರೆ ದೇಶದ ಅಭಿವೃದ್ಧಿನೂ ಸಾಧ್ಯ ಅಂತ ಹೇಳ್ಬೋದು.
Yes. Okay sir. Okay. ಹ್ಞೂ. ಓಕೆ.